ಖಾಸಗಿ ಬಸ್ ಸ್ಟ್ಯಾಂಡನ್ನು ಸುಮಾರು ಆ ಎಷ್ಟು ಆರು ಕೋಟಿ, ಎಷ್ಟು ಆರು ಕೋಟಿ, ಆರು ಲಕ್ಷ ಅಲ್ಲ, ಆರು ಕೋಟಿ ಖರ್ಚು ಮಾಡಿ ಅದನ್ನು ಒಂದು ಭಾಳ ಅಂದವಾಗಿ ನೋಡಿ ಒಂದು ಎಲಿವೇಶನ್ ಎಲ್ಲ ಮಾಡಿ ಬ್ಯೂಟಿಫುಲ್ಲಾಗಿ ಮಾಡಬೇಕು ಅಂತ ಮಾಡಿದ್ದೀವಿ.
ಆರು ಕೋಟಿ
ಅದನ್ನು ಮಾಡ್ತೀವಿ. ಆಮೇಲೆ ಈ ಇದು ಉಂಟಲ್ಲ ಗುಬ್ಬಿ ವೀರಣ್ಣ ಕಲಾಮಂದಿರ, ಅದಕ್ಕೆ ಆರು ಕೋಟಿ ಖರ್ಚು ಮಾಡಿ ಅದನ್ನು ರಿಫರ್ಬಿಷ್ ಮಾಡಿ ಒಳ್ಳೆ ಸೀಟು ಅರೇಂಜ್ಮೆಂಟು, ಆ ಸ ಇದು ಸ್ಕ್ರೀನು, ಆಮೇಲೆ ಮೈಕು, ಇದು ಏನೋ ಸ್ಪೀಕರ್ಸು ಅವೆಲ್ಲ ಹಾಕಿ ಲೈಟ್ಗಳು ಚೆನ್ನಾಗಿ
ದೊಡ್ಡ ಸಭಾ.
ಸರ್, ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಮಾಡಬೇಕಾಗುತ್ತೆ ಸರ್. ತೀರಾ ಒಳಗಡೆ ಪೂರ್ಣವಾಗಿ ಇದಾಗ್ಬಿಡುತ್ತೆ
ಆಯಿತು. ನಾವು ನೀವು ಕೂತ್ಕೊಂಡು ಮಾತಾಡೋಣ.
ಸರ್, ಅಲ್ಲಿ ಪಕ್ಕದ ಜಾಗ ಇದೆಯಲ್ಲ ಸರ್.
ಟೆಕ್ನಿಕಲಾಗಿ ಏನಾದರೂ ಆದಾಗ ಸಲಹೆ ತೊಗೊಳ್ತೀನಿ ನಾನು.
ಸರ್
ಒಡೆದಾಕೋಣ ಅಂತ ನೀವೆಲ್ಲ ಹೇಳಿದ್ರೆ ಒಡೆದೇ ಹಾಕ್ಬಿಡೋಣ.
ಆ ಕನ್ನಡ ಭವನನೂ ಅಷ್ಟೇ ಸರ್, ಕೆಳಗಡೆ ಎಲ್ಲ ಪೂರ್ತಿ ನೀರು ಬಂದ್ಬಿಟ್ಟು ಇದಾಗ್ಬಿಟ್ಟಿದೆ.
ನೋಡಿ, ಅದು ನಿಮಗೆ ಗೊತ್ತಿದ್ದಂಗೆ ಅದು ಕೆರೆ, ಬಾಳನಕಟ್ಟೆ ಅಲ್ವಾ? ಬಾಳನಕಟ್ಟೆನಲ್ಲಿ ನಾವು ಹೋಗಿ ಆ ಕೆರೆಯಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೀವಿ. ಸ್ವಾಭಾವಿಕವಾಗಿ ನೀರು ಮಳೆಗಾಲದಲ್ಲಿ ಒಂದಿಷ್ಟು ಬರುತ್ತೆ. ಅದನ್ನೆಲ್ಲ ಅದು ಟ್ರೀಟ್ಮೆಂಟ್ ಮಾಡಿ ಮಾಡ್ಕೊಳ್ಳೋಣ.
ಸರ್, ರಂಗಮಂದಿರ ಪಕ್ಕದಲ್ಲಿ ಅದೊಂದು ಜಾಗ ಇದೆಯಲ್ಲ ಸರ್, ಎಲ್ಲ ವೇಸ್ಟೇಜ್ ಆಗ್ತಾರೆ. ಅದಕ್ಕೆ ಏನಾರ ಒಂದು
ಮಾಡಿ ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿದೆ ಅದು.
ಜಾಗ
ಅದಕ್ಕೋಸ್ಕರ ಅದನ್ನು ನಾವು ಮುಟ್ಟಕ್ಕೆ ಹೋಗಿಲ್ಲ.
ರಂಗಮಂದಿರ ನಿರ್ವಹಣೆನೂ ಸರಿ ಇಲ್ಲ ಸರ್ ಅದು.
ಆಯಿತು, ಮತ್ತಿನ್ನೇನು ಯಾವುದು
ಸರ್, ಈಗ ಭಾಷಣದಲ್ಲಿ ಮಾತಾಡ್ಬೇಕಾದ್ರೆ ಅರವತ್ತೈದು ಸಾವಿರ ಗಿಡ ನೆಟ್ಟಿದ್ದೇವೆ ಅಂತ ಹೇಳಿದ್ರು ಸರ್.
ಸರ್, ಪ್ರತಿದಿನ
ನೋಡ್ರಿ
ಬಟ್ ಈ ವರ್ಷ ಜಿಲ್ಲಾಡಳಿತ ಮೂರು ಲಕ್ಷ ಮರ
ಕಳೆದುಕೊಳ್ಳುತ್ತೆ ಸರ್.
ಈ ಗ್ಲಾ ತಳಿಯಪ್ಪ, ನಾನಿಲ್ಲಿ ಇದು ಹೇಳಿದ್ನಲ್ಲ ಈಗ ಅಮಾನಿಕೆರೆ ಬ್ರಿಡ್ಜು, ಗ್ಲಾಸ್ ಬ್ರಿಡ್ಜು, ಅದಕ್ಕೆ ಎಷ್ಟು ಗೊತ್ತಾ ದುಡ್ಡು?
ಕಡಿಯೋದಕ್ಕೆ ಟೆಂಡರ್ ಕರೆದಿದೆ ಸರ್.
ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತೀವಿ.
ಬಜೆಟ್ ಯಾವುದು ಸರ್?
ನಮ್ಮ ಹತ್ರ ದುಡ್ಡಿದೆ ರೀ, ಬಡ್ಜೆಟ್ ಯಾವುದು ಪಾಲಿಕೆ ಅಲ್ಲ, ನಮ್ಮ ಹತ್ರ ಸ್ಪೆಷಲ್ ಗ್ರಾಂಟ್ ಇಲ್ವಾ?
ಸ್ಪೆಷಲ್ ಸ್ಪೆಷಲ್ ಗ್ರಾಂಟ್ ಸ್ಪೆಷಲ್ ಗ್ರಾಂಟ್ ಹೇಳಿದ್ರಲ್ಲ
ಇನ್ನೂರು ಕೋಟಿ ತರ ಕೋಟಿ ಕೊಡಿಸಿ ಇನ್ನೂರು ಕೋಟಿ ಕೊಟ್ಟಿದ್ದೀವಿ
ಇಪ್ಪತ್ತೈದು ಕೋಟಿ
ಸರ್, ಬರೀ ಅಮಾನಿಕೆರೆಗೆ ಆಗ್ತಾ ಇದ್ದಾರೆ ಸರ್.
ಅದರಲ್ಲಿ.
ಸ್ಮಾರ್ಟ್ ಸಿಟಿನಲ್ಲೂ ಒಂದು ಐವತ್ತು ಕೋಟಿ ಹಾಕಿದ್ರು, ಈಗ ಮತ್ತೆ ನೀವು ಇಪ್ಪತ್ತೈದು ಕೋಟಿ ಹಾಕ್ತಿದ್ದೀರಾ.
ಹ್ಞೂ
ಮೂಲಭೂತ ಸೌಕರ್ಯಕ್ಕೆ ಜಾಸ್ತಿ ಒತ್ತು ಕೊಡ್ತಿಲ್ಲ ಅಂತ.
ಈಗ ನೂರ ಮೂವತ್ತೇಳು ಕೋಟಿ ಇನ್ನೂರ ಎರಡು ರಸ್ತೆಗಳು ಟೌನ್ನಲ್ಲಿ ಎಲ್ಲ ಕಡೆ ಮಾಡ್ತೀವಿ.
ಅಲ್ಲ, ಯು ಜಿ ಡಿ
ಹದಿನೆಂಟು ಪಾರ್ಕ್ ಡೆವಲಪ್ ಮಾಡ್ತೀವಿ.
ಸರ್, ಹೊರವಲಯದಲ್ಲಿ ಎಷ್ಟು ವಾರ್ಡ್ಗಳ ಅಭಿವೃದ್ಧಿ ಆಗಿಲ್ಲ
ಆಮೇಲೆ ಜೈ ತಳೀರಿ, ಸುಮ್ಮನೆ ತಳಿಯಪ್ಪ. ಇನ್ನೂರ ಎರಡು ರಸ್ತೆ ಆಯಿತಾ, ನೂರ ಮೂವತ್ತೇಳು ಕೋಟಿ, ಇನ್ನೂರು ಕೋಟಿನಲ್ಲಿ ನೂರ ಮೂವತ್ತೇಳು ಕೋಟಿ ಬರೀ ರಸ್ತೆಗೆ ಹಾಕ್ತಾಯಿದ್ದೀವಿ. ಏನು ನೀವು ಹೇಳೋದು ಡೆವಲಪ್ ಮಾಡ್ತಿಲ್ಲ ಅಂತ?
ಸರ್?
ಆದ್ರೆ ಯು ಜಿ ಡಿನೇ ಸರಿ ಹೋಗಲ್ಲ ಸರ್.
ಡೆವಲಪ್ ಮಾಡ್ತಿಲ್ಲ ಅಂತಲ್ಲ ಸರ್ ಹೇಳ್ತಿರೋದು.
ಸುಮ್ಮನೆ
ಸರ್, ಕೆಲವು ಲಿಟಿಗೇಷನ್ ಪ್ರಾಪರ್ಟಿ ಇರೋ ಕಡೆ ರಸ್ತೆಗಳೇ ಆಗ್ತಾ ಇಲ್ಲ.
ಹೊರವಲಯದಲ್ಲಿ ಯು ಜಿ ಡಿ ಸಮಸ್ಯೆ ಇದೆ, ಆ ಬೀದಿ ದೀಪ ಸಮಸ್ಯೆ ಇದೆ, ರಸ್ತೆಗಳಾಗಿಲ್ಲ ಹೊಸ ವಾರ್ಡ್ಗಳಲ್ಲಿ.
ಯು ಜಿ ಡಿ ನೋಡ್ರಿ, ಯು ಜಿ ಡಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದಕ್ಕೆ ಸಪರೇಟಾಗಿ ಐವತ್ತು ಕೋಟಿ ಇಟ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಯು ಜಿ ಡಿ ಸಮಸ್ಯೆ ಇದೆ ಅದನ್ನು ನಾವು ನೋಡಿಕೊಂಡು ಅವರು ಕಾರ್ಪೊರೇಷನ್ನವರು ಇಂತಿಂಥ ಕಡೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದಲ್ಲಿ ಮಾಡ್ಕೊತಾರೆ. ಫಿಫ್ಟಿ ಕ್ರೋರ್ಸ್ ಅದಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀವಿ, ಆಯಿತಾ. ಆಮೇಲೆ ಬ್ರಿಡ್ಜ್ಗಳು, ಆ ಚರಂಡಿಗಳು ಎಲ್ಲೆಲ್ಲಿ ಬ್ಲಾಕ್ ಆಗಿರುತ್ತೆ ಅದನ್ನು ಕೂಡ ಅದಕ್ಕೂ ಒಂದಿಷ್ಟು ಪ್ರೊವಿಷನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಆಮೇಲೆ ಎಸ್ ಟಿ ಪಿಗೆ ಎಸ್ ಟಿ ಪಿ ಹಣ ಇಟ್ಕೊಂಡಿದ್ದೀವಿ, ಎಲ್ಲೂ ಕೂಡ ಇದಾಗಬಾರ್ದು ಅಂತ.
ವಾರ್ಡ್ ವಿಸ್ತರಣೆ ಸರ್, ವಾರ್ಡ್ ವಿಸ್ತರಣೆ.
ವಾರ್ಡು ಈಗ ರೀಆರ್ಗನೈಸ್ ಮಾಡಬೇಕು, ಅದು ಡಿಲಿಮಿಟೇಷನ್ನು ಅದೆಲ್ಲ ನೋಡಿ ಮಾಡಬೇಕು. ಅದನ್ನು ಇಲಾಖೆಯಿಂದ ಏನು ಡೈರೆಕ್ಷನ್ ಬರುತ್ತೋ ಅದ್ರ ಪ್ರಕಾರ ಮಾಡ್ತೀವಿ. ಒಂದು ವೇಳೆ ಚುನಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾವಾಗ ಆಗುತ್ತೆ ಗೊತ್ತಿಲ್ಲ. ನಮಗೆ ಏಪ್ರಿಲ್ ಮೇನಲ್ಲೋ ಜೂನ್ನಲ್ಲೋ ಮಾಡ್ಬೋದು.
ಇದು ಮರಳು ಕೆರೆ.
ಖಾಸಗಿ ಬಸ್ ಸ್ಟ್ಯಾಂಡನ್ನು ಸುಮಾರು ಆ ಎಷ್ಟು ಆರು ಕೋಟಿ, ಎಷ್ಟು ಆರು ಕೋಟಿ, ಆರು ಲಕ್ಷ ಅಲ್ಲ, ಆರು ಕೋಟಿ ಖರ್ಚು ಮಾಡಿ ಅದನ್ನು ಒಂದು ಭಾಳ ಅಂದವಾಗಿ ನೋಡಿ ಒಂದು ಎಲಿವೇಶನ್ ಎಲ್ಲ ಮಾಡಿ ಬ್ಯೂಟಿಫುಲ್ಲಾಗಿ ಮಾಡಬೇಕು ಅಂತ ಮಾಡಿದ್ದೀವಿ, ಅದನ್ನು ಮಾಡ್ತೀವಿ. ಆಮೇಲೆ ಈ ಇದು ಉಂಟಲ್ಲ ಗುಬ್ಬಿ ವೀರಣ್ಣ ಕಲಾಮಂದಿರ, ಅದಕ್ಕೆ ಆರು ಕೋಟಿ ಖರ್ಚು ಮಾಡಿ ಅದನ್ನು ರಿಫರ್ಬಿಷ್ ಮಾಡಿ ಒಳ್ಳೆ ಸೀಟು ಅರೇಂಜ್ಮೆಂಟು, ಆ ಸ ಇದು ಸ್ಕ್ರೀನು, ಆಮೇಲೆ ಮೈಕು, ಇದು ಏನೋ ಸ್ಪೀಕರ್ಸು ಅವೆಲ್ಲ ಹಾಕಿ ಲೈಟ್ಗಳು ಚೆನ್ನಾಗಿ.
ಸರ್, ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಮಾಡ್ಬೇಕಾಗುತ್ತೆ ಸರ್.
ತುಂಬಾ ಹಳೆ ಹೋಗಿದೆ ಸರ್ ಒಳಗಡೆ.
ಆಯಿತು, ನಾವು ನೀವು ಕೂತ್ಕೊಂಡು ಮಾತಾಡೋಣ.
ಪೂರ್ಣವಾಗಿ
ಸರ್, ಅದು
ಟೆಕ್ನಿಕಲಾಗಿ ಏನಾದರೂ ಆದಾಗ ಸಲಹೆ ತೊಗೊಳ್ತೀನಿ ನಾನು. ಒಡೆದಾಕೋಣ ಅಂತ ನೀವೆಲ್ಲ ಹೇಳಿದ್ರೆ ಒಡೆದೇ ಹಾಕ್ಬಿಡೋಣ.
ಕನ್ನಡ ಭವನನೂ ಅಷ್ಟೇ ಸರ್, ಕೆಳಗಡೆ ಎಲ್ಲ ಪೂರ್ತಿ ನೀರು ಬಂದ್ಬಿಟ್ಟು ಇದಾಗ್ಬಿಟ್ಟಿದೆ.
ನೋಡಿ, ಅದು ನಿಮಗೆ ಗೊತ್ತಿದ್ದಂಗೆ ಅದು ಕೆರೆ, ಬಾಳನಕಟ್ಟೆ ಅಲ್ವಾ? ಬಾಳನಕಟ್ಟೆನಲ್ಲಿ ನಾವು ಹೋಗಿ ಆ ಕೆರೆಯಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೀವಿ. ಸ್ವಾಭಾವಿಕವಾಗಿ ನೀರು ಮಳೆಗಾಲದಲ್ಲಿ ಒಂದಿಷ್ಟು ಬರುತ್ತೆ, ಅದನ್ನೆಲ್ಲ ಅದು ಟ್ರೀಟ್ಮೆಂಟ್ ಮಾಡಿ ಮಾಡ್ಕೊಳ್ಳೋಣ.
ಸರ್, ರಂಗಮಂದಿರ ಪಕ್ಕದಲ್ಲಿ ಅದೊಂದು ಜಾಗ ಇದೆಯಲ್ಲ ಸರ್, ಎಲ್ಲ ವೇಸ್ಟೇಜ್ ಆಗ್ತಾರೆ, ಅದಕ್ಕೆ ಏನಾರ ಒಂದು
ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿದೆ ಅದು, ಅದಕ್ಕೋಸ್ಕರ ಅದನ್ನು ನಾವು ಮುಟ್ಟಕ್ಕೆ ಹೋಗಿಲ್ಲ.
ರಂಗಮಂದಿರ ನಿರ್ಮಾಣನೂ ಸರಿ ಇಲ್ಲ ಸರ್.
ಆಯಿತು, ಮತ್ತಿನ್ನೇನು ಯಾವುದು
ಸರ್, ಪ್ರತಿ
ನೋಡ್ರಿ ಈ ಗ್ಲಾ ತಳಿಯಪ್ಪ, ನಾನಿಲ್ಲಿ ಇದು ಹೇಳಿದ್ನಲ್ಲ ಈಗ ಅಮಾನಿಕೆರೆ ಬ್ರಿಡ್ಜು, ಗ್ಲಾಸ್ ಬ್ರಿಡ್ಜು, ಅದಕ್ಕೆ ಎಷ್ಟು ಗೊತ್ತಾ ದುಡ್ಡು? ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತೀವಿ.
ಬಜೆಟ್ ಯಾವುದು ಸರ್?
ನಮ್ಮ ಹತ್ರ ದುಡ್ಡಿದೆ ರೀ, ಬಡ್ಜೆಟ್ ಯಾವುದು? ಪಾಲಿಕೆ ಅಲ್ಲ, ನಮ್ಮ ಹತ್ರ ಸ್ಪೆಷಲ್ ಗ್ರಾಂಟ್ ಇಲ್ವಾ? ಇನ್ನೂರು ಕೋಟಿ ತರ ಕೋಟಿ ಕೊಡಿಸಿ ಇನ್ನೂರು ಕೋಟಿ ಕೊಟ್ಟಿದ್ದೀವಿ.
ಸರ್, ಬರೀ ಅಮಾನಿಕೆರೆಗೆ ಆಗ್ತಾ ಇದಾವೆ ಸರ್.
ಅದರಲ್ಲಿ
ಸ್ಮಾರ್ಟ್ ಸಿಟಿನಲ್ಲೂ ಒಂದು ಐವತ್ತು ಕೋಟಿ ಹಾಕಿದ್ರು, ಈಗ ಮತ್ತೆ ನೀವು ಇಪ್ಪತ್ತೈದು ಕೋಟಿ ಹಾಕ್ತಿದ್ದೀರಾ.
ಹ್ಞೂ
ಮೂಲಭೂತ ಸೌಕರ್ಯಕ್ಕೆ ಜಾಸ್ತಿ ಒತ್ತು ಕೊಡ್ತೀವಿ.
ಈಗ ನೂರ ಮೂವತ್ತೇಳು ಕೋಟಿ ಎನ್ನೂರ ಎರಡು ರಸ್ತೆಗಳು ಟೌನ್ನಲ್ಲಿ ಎಲ್ಲ ಕಡೆ ಮಾಡ್ತೀವಿ. ಹದಿನೆಂಟು ಪಾರ್ಕ್ ಡೆವಲಪ್ ಮಾಡ್ತೀವಿ.
ಸರ್, ಹೊರವಲಯದಲ್ಲಿ ಎಷ್ಟು ವಾರ್ಡ್ಗಳ ಅಭಿವೃದ್ಧಿ ಆಗಿಲ್ಲ?
ಆಮೇಲೆ ಜೈ ತಳೀರಿ ಸುಮ್ಮನೆ ತಳಿಯಪ್ಪ. ಇನ್ನೂರ ಎರಡು ರಸ್ತೆ ಆಯಿತಾ, ನೂರ ಮೂವತ್ತೇಳು ಕೋಟಿ, ಇನ್ನೂರು ಕೋಟಿನಲ್ಲಿ ನೂರ ಮೂವತ್ತೇಳು ಕೋಟಿ ಬರೀ ರಸ್ತೆಗೆ ಹಾಕ್ತಾಯಿದ್ದೀವಿ. ಏನು ನೀವು ಹೇಳೋದು ಡೆವಲಪ್ ಮಾಡ್ತಿಲ್ಲ ಅಂತ?
ಆದ್ರೆ ಯು ಜಿ ಡಿ
ಮಾಡ್ತಿಲ್ಲ ಅಂತಲ್ವ ಸರ್ ಹೇಳ್ತಿರೋದು?
ಏ ಸುಮ್ಮನೆ
ಕೆಲವು ಲಿಟಿಗೇಷನ್ ಪ್ರಾಪರ್ಟಿ ಇರೋ ಕಡೆ ರಸ್ತೆಗಳೇ ಆಗ್ತಾ ಇಲ್ಲ.
ಹೊರವಲಯದಲ್ಲಿ ಯು ಜಿ ಡಿ ಸಮಸ್ಯೆ ಇದೆ, ಆ ಬೀದಿ ದೀಪ ಸಮಸ್ಯೆ ಇದೆ, ರಸ್ತೆಗಳಾಗಿಲ್ಲ ಹೊಸ ವಾರ್ಡ್ಗಳಲ್ಲಿ.
ಯು ಜಿ ಡಿ ನೋಡ್ರಿ, ಯು ಜಿ ಡಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದಕ್ಕೆ ಸಪರೇಟಾಗಿ ಐವತ್ತು ಕೋಟಿ ಇಟ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಯು ಜಿ ಡಿ ಸಮಸ್ಯೆ ಇದೆ ಅದನ್ನು ನಾವು ನೋಡಿಕೊಂಡು ಅವರು ಕಾರ್ಪೊರೇಷನ್ನವರು ಇಂತಿಂಥ ಕಡೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದಲ್ಲಿ ಮಾಡ್ಕೊತಾರೆ. ಫಿಫ್ಟಿ ಕ್ರೋರ್ಸ್ ಅದಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀವಿ, ಆಯಿತಾ. ಆಮೇಲೆ ಬ್ರಿಡ್ಜ್ಗಳು, ಆ ಚರಂಡಿಗಳು ಎಲ್ಲೆಲ್ಲಿ ಬ್ಲಾಕ್ ಆಗಿರುತ್ತೆ ಅದನ್ನು ಕೂಡ ಅದಕ್ಕೂ ಒಂದಿಷ್ಟು ಪ್ರೊವಿಷನ್ ಮಾಡ್ಕೊಂಡಿದ್ದೀವಿ ಅದಕ್ಕೆ. ಆಮೇಲೆ ಎಸ್ ಟಿ ಪಿಗೆ ಎಸ್ ಟಿ ಪಿ ಹಣ ಇಟ್ಕೊಂಡಿದ್ದೀವಿ, ಎಲ್ಲೂ ಕೂಡ ಇದಾಗಬಾರ್ದು ಅಂತ.
ವಾರ್ಡ್ ವಿಸ್ತರಣೆ ಸರ್, ವಾರ್ಡ್ ವಿಸ್ತರಣೆ.
ವಾರ್ಡು ಈಗ ರೀಆರ್ಗನೈಸ್ ಮಾಡಬೇಕು, ಅದು ಡಿಲಿಮಿಟೇಷನ್ನು ಅದೆಲ್ಲ ನೋಡಿ ಮಾಡಬೇಕು. ಅದನ್ನು ಇಲಾಖೆಯಿಂದ ಏನು ಡೈರೆಕ್ಷನ್ ಬರುತ್ತೋ ಅದ್ರ ಪ್ರಕಾರ ಮಾಡ್ತೇವೆ. ಒಂದು ವೇಳೆ ಚುನಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾವಾಗ ಆಗುತ್ತೆ ಗೊತ್ತಿಲ್ಲ. ನಮಗೆ ಏಪ್ರಿಲ್ ಮೇನಲ್ಲೋ ಜೂನಲ್ಲೋ ಮಾಡ್ಬೋದು.
ಇದು ಮರಳು ಕೆರೆ.